ನಡೀರಣ್ಣ ರೋಡಿಗೆ. ಹ್ಞೂ ಬಿಡಿ.
ಹೇ ಇಲ್ಲಣ್ಣ.
ಅದು ಬೇರೆ ಹಿಡ್ಕೋತಾ ಇರೋರಾದ್ರೆ ಬರ್ತದೆ, ಬೇರೆ ಯಾರು ಬರಲ್ಲ.
ಹೇ
ಕಿಕ್ಕಿನ ಕೆರೆಗೆ ಹೋಗಿ ಬಂದ್ರು,
ಹಾಂ
ದೊಡ್ಡೇರಿಗೆ ಹೋಗಿ ಬಂದ್ರಿ ನೀವು.
ಹಾಂ
ಬನ್ನಿ ಅಣ್ಣ, ತಿರ್ಸ್ಕೊಂಡು.
ಹಂಗೆ ನಡಿ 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 ಮುಂದೆ ನಡಿ, ಮುಂದೆ ನಡಿ. ಹಾಂ ಹೋಗಿ ನಡಿ ನಡಿ. ಇಲ್ಲ ಕಣ ನಡಿ ನಡಿ. ಹೇಳಿ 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 ಹೇಳಿ. ಜಲ್ದಿ ಇರ್ಕೊ. ಕಲ್ಲಿನ ಮೇಲೆ ನಿಲ್ಸಿದ್ರೆ
ನಾವು ಎತ್ತಿ ಕಡೆ ಹಾಕು.
ವೈದ್ಯ ಕಟ್ಟಣ ಹೇಳ್ತೀನಿ.
ಮೇಲ್ಕೆ ಕಟ್ಟು.
ಇದೊಂದು ದಡಿ ಮುರಿದಾಗದೆ.
ಹಾಂ ಇಲ್ಲ ನೆಡಬೇಕು, ಅದಕ್ಕೆ ತಂದು ನೆಟ್ಟಿದೀವಿ ಅಲ್ಲಿ ದೊಡ್ಡ ಮಗ್ಳು.
ಮಾಡಿಸ್ಬೇಕು.
ಹಾಂ ಗೊತ್ತು ಮಾಡಿಸ್ಬೇಕು, ಇದು ಬೆಳ್ಕೋತಾ ಇರ್ತವೆ.
ಹಾಂ
ಅಣ್ಣ ನಮಸ್ತೆ.
ನಮಸ್ತೆ.
ಅಣ್ಣ ತಮ್ಮ ಹೆಸರು?
ವೆಂಕಟಪ್ಪ, ದಾಸರಳ್ಳಿ ಓರಿ ವೆಂಕಟಪ್ಪ ಅಂತ.
Hori Ventappa, ನೀವೇನಾ?
ಹಾಂ,
ಓಕೆ ಓಕೆ. ತಮ್ಮದು ಯಾವ ಊರು, ಯಾವ ತಾಲೂಕು ಬರ್ತದೆ?
ರಾಮನಗರ ತಾಲೂಕು ಕೈಲಂಚ ಹೋಬಳಿ ದಾಸರಳ್ಳಿ.
ದಾಸರಳ್ಳಿ.
ಹಾಂ,
ನೀವು ಎಷ್ಟು ತಲೆಮಾರಿಂದ ಹೋರಿ ಕಟ್ತಾ ಇದ್ದೀರಾ?
ಓ ನಮ್ಮ ತಂದೆ 10 ರೂಪಾಯಿಂದ ಬಿಟ್ಟವ್ರು ಕಣವ, 10 ರೂಪಾಯಿಂದ ಬಿಟ್ಟವ್ರು ನಮ್ಮ ತಂದೆ.
10 ರೂಪಾಯಿಂದನೂ ಹೋರಿ ಕಟ್ತಾದೆ. ಹಾಂ ಹಾಂ
ಲಾಸ್ಟು 100 ರೂಪಾಯಿ ನಮ್ಮ ತಂದೆ.
ಹೋಗ್ಬೇಡ, ಮರ್ತ್ಬಿಡಗಲ್ಲಿ.
ಹಾಂ ಹಾಂ ಹಾಂ.
ಆಮೇಲೆ ನಾವು 110 ಮಾಡ್ದೋ. ಆಮೇಲೆ ಆಮೇಲೆ ಹೆಚ್ಚಿಸ್ಕೊಂಡು ಈಗ 600 ಮಾಡಿದ್ದೀವಿ.
ಐದಾರು
ಹಾಂ ಹಾಂ, ಓಕೆ ಓಕೆ. ಇವಾಗ ಎಷ್ಟು ಮಾಡಿದ್ದೀರಣ್ಣ?
ಈಗ 600 ಮಾಡಿದ್ದೀವಿ.
600.
ಹಾಂ, ಕರ ಒಂದು ಕರ ಆಗೋದು ಬಿಡಿ, ಕರ ಹೆಸರುವಾಸಿಗೆ ಕರ ಆಗೋದು.
ಕರ ಅಣ್ಣ ಹೆಂಗೆ ಬೀಳ್ತವೆ? ಹಾಂ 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 ಹಾಂ.
ವಿಡಿಯೋದಲ್ಲಿ ನೋಡಿರ್ಬೇಕು ನೀವು, ಮತ್ತೆ ಮಾಡಿರೋ ಎಲ್ಲ ಲಕ್ಷ 2 ಲಕ್ಷ 1 ಲಕ್ಷಕ್ಕೆ ಮಾರಿರೋವೇ ಕಮ್ಮಿ ಕಮ್ಮಿ, ಎಲ್ಲ 2.5 ಲಕ್ಷ 3 ಲಕ್ಷ.
ಹ್ಞೂ, ಸುಮಾರು ಸತಿ ನಾನು ನೋಡಿದ್ದೀನಣ್ಣ. ಹ್ಞೂ, 1 ಲಕ್ಷ ಮಾರಿರೋ ಕಮ್ಮಿ. ಹಾಂ ಹಾಂ, ಓಕೆ ಓಕೆ ಅಣ್ಣ. ಇವ್ರೇನು?
ಬೆಡ್ ಲೈನ್ ನಮ್ಮೂರಿ ಇದೆ, ಇದು ಹಳೆ ಊರಿ ಇದು.
ಹಾಂ ಹಾಂ,
ಏಕಲವ್ಯ, ಡಾಲಿ ಇದು, ಆಮೇಲೆ ಕಿಚನ್ ಕೆರೆ ಒಂದು ಸುತ್ತೋಗ್ಬಿಡ್ತು, ಆಮೇಲೆ ಮೆರೆ ನಾರಾಯಣಪ್ಪನಿಗೆ ಒಂದು ಹೋಗಿತ್ತು. ಎಲ್ಲ ಇದು ಬೆಡ್ ಲೈನೇ, ಈ ಬೆಡ್ ಲೈನೇ ಒಂದೇ ಬೋರಿದೆ.
ಈ ಬೆಡ್ಲೇನೆ ಒಂದೇ ಊರಿದು, ಅಂದರೆ ಹೆಸರು ಗೊತ್ತಿಲ್ಲ.
ಹಾಂ, ಹೆಸರು ಅದು ಕಟ್ಟಿರಲಿಲ್ಲ ಅವಾಗ. ಹಾಂ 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 10 ವರ್ಷ ಮಡಗಿ ಅದಕ್ಕೆ ಹೆಸರೇ ಅವಾಗ ವೀಡಿಯೋನೇ ಇರಲಿಲ್ಲ, ನಮ್ಮ ಹತ್ರನೂ ಮೊಬೈಲ್ಗಳೇ ಇರಲಿಲ್ಲ.
ಹಾಂ ಹಾಂ ಹಾಂ, ಓಕೆ ಓಕೆ, ಸರಿ ಸರಿ.
ಹಾಂ, ಈಗ ಅದು 10 ವರ್ಷ, ಇದು ಇನ್ನೊಂದು ಡಾಲಿ ತಗೊಬಂದು 3 ವರ್ಷ ಆಗಿದ್ರು, ಅದು ಇದು ಬಂದು 3 ವರ್ಷ ಆಗಿತ್ತು. ಅಲ್ಲಿಗೆ 20 ವರ್ಷ ಆಗೇ ಹೋಯ್ತು.
ಅಣ್ಣ ಡಾಲಿ ಯಾಕಣ್ಣ ಕೊಟ್ಬಿಟ್ರಿ ನೀವು?
ಡಾಲಿ ಅವರು ಭಾರಿ ಕಾಯ್ಸ್ ಮಾಡಿಬಿಟ್ಟಿದ್ರು, ಕರಿಯಿಂದನೂ ಕೇಳ್ತಾ ಇದ್ರು, ನಮಗೆ ಕೊಡ್ಬೇಕು ನಮಗೆ ಕೊಡಬೇಕು ಅಂತ.
ಹಾಂ ಹಾಂ,
ಏನೋ ಭಾರಿ ಆಸೆ ಬಿದ್ದವ್ರಲ್ಲ ಅಂದ್ಬಿಟ್ಟು ನಾನೇ ಫೋನ್ ಮಾಡಿ ಕರ್ಸಿ ಕೊಟ್ಟೆ ಅವ್ರಿಗೆ.
ಓರಿನ.
ಹಾಂ, ಓರಿನ
ಅಣ್ಣ ಡಾಲಿದು ಮಕ್ಕಳುಗಳು ಎಷ್ಟು ಬೀಳ್ತವೆ?
ಬೇಜಾನ್ ಬಿದ್ದಿದ್ದ ಬಿಡಿ.
ಬೇಜಾನು.
ಹಾಂ, ಅದಕ್ಕೂ ಬಿತ್ತನೆಗೆ ಹೋಗಿದ್ದು. ಇಲ್ಲಿ ಅಚ್ಚಗರಳ್ಳಿಲೂ ಒಂದು ಬಿತ್ತನೆ ಮೊನ್ನೆ ಗಂಟೆ ಮಡಗಿದ್ರು, ಬೇರೆ ಕಡೆ ಎಲ್ಲ ಬಿತ್ತನೆಗೆ ಹೋಗಿದ್ದು.
ಹಾಂ,
ಬೇಜಾನ್ ಅವಕ್ಕೂ ಅದಕ್ಕೂ ಬಿತ್ತನೆಗೆ ಹೋಗಿದ್ದು.
ಅದಕ್ಕೂ
ಅಂದರೆ ಇಷ್ಟು ಉದ್ದ ಬಿಸಿಲ್ರ ಅದು, ಆದ್ರೂ
ಅಣ್ಣ ಎಲ್ಲ ಓರಿ ಕಣ್ಣು ಒಂಥರ ಇದೆ, ಈ ಓರಿ ಕಣ್ಣೇ ಒಂಥರ ಆಯಿತು.
ಇದೇ ಒಂಥರ ಈ ಥರ ಅಪರೂಪ ಅಂತಾರೆ.
ಹಾಂ, ಏಕೆ?
ವಿಡಿಯೋ ಮಾಡಿದಾರಲ್ಲ, ಈ ಥರ ಕಣ್ಣು ಇರಬೇಕಲ್ಲ, ಅಪರೂಪ ಇಂಥವು ಅಂತಾರೆ.
ಹಾಂ, ಹೌದಾ ಅಣ್ಣ?
ಹಾಂ, ಇದು ಗಾಜುಗಣ್ಣಂಗೆ, ಗಾಜುಗಣ್ಣಂಗೆ.
ಏನು ಕಣ್ಣಿದು? ಗಾಜು ಕಣ್ಣು ನಿಂಗೆ. ಹಾಂ ಹಾಂ, ಅಂದರೆ ಆ ಥರ ಹುಟ್ರೆ ಅಣ್ಣ ವಿಶೇಷತೆ ಒಳ್ಳೆ ಬೆಲೆ.
ಹಾಂ ಹಾಂ, ಒಳ್ಳೆ ಬೆಲೆ, ಒಳ್ಳೆ ಬೆಲೆ. ಈಗ ಅದಕ್ಕೇನೆ ಕರುಗಳು 2 ಲಕ್ಷ 3 ಲಕ್ಷಕ್ಕೆ ಹೋದ್ರು.
ಹಾಂ ಹಾಂ ಅಣ್ಣ ನಿಮ್ಮ ಪ್ರಕಾರ ಬೀಜದೋರಿ ಯಾವ ಥರ ಇರಬೇಕು?
ಹಾಂ, ಬೀಜದವ್ರಿಗೆ ಸಣ್ಣ ಮಿದ್ಲೆ ನೋಡಿ, ಹಿಂಗೆ ಎರಡೇ ನಾಮ ಕಲ್ಸ್ಕೊಬೇಡಿದ್ರು. ಸಣ್ಣ ಕೊಂಬು, ಸಣ್ಣ ಬಾಲ, ಬೀಜ ನೋಡಿ ಕಪ್ಪು, ಬೀಜದ ಮೇಲೆ ಅವಶ್ಯ ಕಪ್ಪಿರಬೇಕು ಅಂತಾರಲ್ಲ, ಒಂಚೂರು ಕಪ್ಪೇ ಅದೇ ನೋಡಿ ಚಿಕ್ಕಿ, ಆ ಥರ ಇರಬೇಕು.
ಹಾಂ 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 ಹಾಂ, ಓಕೆ. ಹಾಂ ಹಾಂ, ಆ ಥರ ಇದ್ದರೆ ಅಣ್ಣ?
ಹಾಂ, ಆ ಥರ ಇದ್ದರೆ ಒಳ್ಳೆ ಕರ ಇಳೀತವೆ ಅಂತ.
ಆ ಥರ ಇದ್ದರೆ? ಹಾಂ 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 ಹಾಂ
ಆಮೇಲೆ ಕೆಂಪು ಕಚ್ಚೆ, ಆಮೇಲೆ ರೋಮ ನೋಡಿ ಇವಾಗ ಹಂಗೂ ಕೆಟ್ಟೋಗ್ಬಿಟ್ಟು ಇದಾಗದೆ ಓವರಿ ಮಾಸ್ಟ್ಲು ಸಣ್ಣ ರೋಮ ನೋಡಿ, ಎಲ್ಲಕ್ಕೂ ದಬಳ ಇದ್ದಂಗೆ ಇರ್ತಾವೆ ರೋಮ.
ಹಾಂ ಹಾಂ ಹಾಂ, ಓಕೆ ಓಕೆ, ಸರಿ
ಏನೇನು ಬೇಕು ಬಾಬಾರು ಹಂಗೆ
ಅಣ್ಣ. ನೀವು ಬೀಜದೋರಿ ರ್ಯಾಶು ಅಂತಾರಲ್ಲ, ಮೂಗ್ದರ ಮತ್ತು ಗೊರ್ಸರ ಯಾವ ಥರ ಮಾಡಿಸ್ತೀರಾ?
ಕೆಡ್ತೀವಿ ನಾವು, ಕೆಡಗಿಸ್ತೀವಿ.
ಹ್ಞೂ ಹ್ಞೂ,
ರಾಸಾದವನುವೇ ಕೆಡ್ತೀವಿ, ನಮಗೆ ಗೊತ್ತದೆ.
ಅದೇ ನ್ಯಾಕಲ್ಲಿ ಕೆಡಗಬೇಕು.
ನ್ಯಾಕ್ನಲ್ಲಿ ಕೆಡಗಬೇಕು, ಸುಮ್ಮನೆ ಇದು ಕೆಡಗೋಕ್ಕಾಗಲ್ಲ, ನ್ಯಾಕಿರ್ಬೇಕು, ನ್ಯಾಕಿರ್ಬೇಕು.
ಹಾಂ, ನ್ಯಾಕಿರಬೇಕು. ಏನೋ ಒಂದು ಬೀಜದೋರಿ ಕಟ್ಟೋರು ಏನೋ ಒಂದು ಕೆಲಸ ಮಾಡೋ ಅಡಿಯ ಉಪಯೋಗಿಸಿ.
ಹಾಂ ಹಾಂ, ಉಪಯೋಗಿಸಿ ತಲೆ ಭಾರಿ ಉಪಯೋಗಿಸಿ ಕೆಡಗಬೇಕು, ಒಳ್ಳೆ ಜಾಗದಲ್ಲಿ ಮಿಥುನ್
ಹಾಂ, ಏನಾಗ ಏಕ್ದಮ್ ಕೆಡಗೋದ್ರೆ ನಾವು ಹೊಂಟೋಯ್ತೀವಿ ಅಷ್ಟೇ.
ಹಾಂ, ಹೊಟ್ಟೈತೀವಿ.
ಹಾಂ ಹಾಂ
ಅಯ್ಯೋ, ಇದು ಹಂಗೆ ಮಾಡಿ ಫಸ್ಟ್ ಫಸ್ಟ್ ಬಂದಾಗ ಎತ್ಕೊಂಡು ಹೊಂಟೋಗೋದು.
ಹಾಂ ಹಾಂ, ಇವಾಗ ಪರವಾಗಿಲ್ಲ.
ಹಾಂ, ಇವಾಗ ಪರವಾಗಿಲ್ಲ.
ಓಕೆ ಓಕೆ ಅಣ್ಣ, ಇವಾಗ ಎಷ್ಟು ಹಸು ಬಿಟ್ಟಿದ್ದೀರಾ?
ಅಯ್ಯೋ, ಸಹ ಅನ್ನೋದು ಲೆಕ್ಕ ಇಲ್ಲ ಬಿಡಿ, ಲೆಕ್ಕ ಇಲ್ಲ.
ಲೆಕ್ಕ ಇಲ್ಲ. ಒಂದು ಸುಮಾರು ಒಂದು 3000 ಹಸಿಗೆ ಬಿಟ್ಟಿದ್ದೀರಾ?
ಜಾಸ್ತಿ ಆಗವೆ, ಜಾಸ್ತಿ ಆಗವೆ.
ಜಾಸ್ತಿ ಆಗವೆ.
3000 ಸಹ ಬಂದ ವರ್ಷನೇ ಆಗ್ಬಿಟ್ಟವ್ರೆ, ಬಂದ ವರ್ಷನೇ ಆಗ್ಬಿಟ್ಟವೆ.
ವಾ,
ಇದು ಬಂದು 3 ವರ್ಷ ಇನ್ನೇನು ಅವಾಲೇ ಆಗ್ಬಿಟ್ಟವೆ.
ಹಾಂ ಹಾಂ, ಅವಾಗೇ 3000 ಆಗಿದೆ.
ಹ್ಞೂ, ಆಗವ.
3 ವರ್ಷಕ್ಕೆ 3000 ಹಸು ಆಗಿದೆ.
ಹ್ಞೂ, ಜಾಸ್ತಿ ಆಗ್ಬಿಟ್ಟದೆ.
ಅಣ್ಣ ನಿಮಗೆ ಯಾವ ಸುತ್ತ ಜಾಸ್ತಿ ಹಸ ಬರೋದು?
ನಮಗೆ ಸುತ್ತ ಬರ್ತಾವೆ ಈಗ. ಇದು ಬಂದಮೇಲೆ ಎಲ್ಲೆಲ್ಲಿ ಬಂದವೆ ಅನ್ನೋದೇ ಗೊತ್ತಿಲ್ಲ.
ಸುತ್ತ. ಹ್ಞೂ
ಹ್ಞೂ, ಇದು ಬಂದಮೇಲೆ ಅದು ಬಂದ ಅದಿದ್ದಾಗ ಡಾಲಿ ಡಾಲಿ ಅಪ್ಪ ಇದ್ದಾಗ ವಸಿ ಅಳತೆ ಎಲ್ಲ ಇಷ್ಟು ಬೀಸಿರ್ಲಿಲ್ಲ.
ಹ್ಞೂ
ಸುತ್ತಮುತ್ತ ಹತ್ರದವೇ ಬರೋವು. ಈಗ ಸ್ವಲ್ಪ ಹೆಚ್ಚು ಕಮ್ಮಿ ಒಂದು 500 ಕಿಲೋಮೀಟ್ರ್ ಇದ್ದಾರೆ ಬಂದವು.
ಅಣ್ಣ ಇದೆಯಾ ಎಲ್ಲಿಂದ ಹಾಕೊಂಬಂದಿತ್ತು ಹೋರಿನ?
ಇದು ತಮಿಳ್ನಾಡಿಗೆ ಹೋಗಿತ್ತು, ನೆಲಮಂಗಲ ನಾಗೇಶ್ವರ ಹತ್ರ ಇತ್ತು.
ಹಾಂ ಹಾಂ
ನಾಗೇಶ್ವರ ತಮಿಳ್ನಾಡು ಕೊಟ್ಬಿಟ್ಟಿದ್ರು.
ಹಾಂ ಹಾಂ
ಅಲ್ಲೋಗಿ ಅವರು ಕೊಟ್ಬಿಟ್ಟಿದ್ರು, ಬಸವಪ್ಪ ಅಂದ್ಬಿಟ್ಟು ಬಸಪ್ಪನಿಗೆ ಹೋಗಿತ್ತು, ಅವರು ಮುಂದೆ ಕೊಟ್ಬಿಟ್ಟಿದ್ರು.
ಹಾಂ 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 ಹಾಂ.
ಆಮೇಲೆ ನಾನು ಈ ಡಾಲಿ ಕೊಟ್ಬಿಟ್ಟು ತಿರುಗಿ ತಿರುಗಿ ಸಾಕಾಗ್ಬಿಟ್ಟು,
ಆದರೂ ನೀವು ಹುಡುಕಿ ತಂದಿದ್ದೀರಲ್ಲ, ಗ್ರೇಟು.
ಆಮೇಲೆ ಅಲ್ಲೊಬ್ಬ ನಮ್ಮ ಸ್ನೇಹಿತ ಇದ್ದ ಶಿವು ಅನ್ನೋನು, ಅವನು ಪರಿಚಯ ಮಾಡ್ತೀನಿ ಬರೋಣ ಅದನ್ನೇನೆ ಅಂದ್ಬಿಟ್ಟು ಒಂದು ತಿಂಗಳಾಗೋಗಿತ್ತು ಡಾಲಿ ಮಾರಿದ ಮೇಲೆ ಸಿಕ್ಕಿರ್ಲಿಲ್ಲ.
ಹಾಂ ಹಾಂ ಹಾಂ.
ಆಮೇಲೆ ಕೊಡಿಸ್ತಾ ಹೆಂಗೋ ಸದ್ಯ.
ಇವಾಗ ಸಡನ್ನಾಗಿ ಒಂದು ಹೋರಿ ಮಾಡಿದ್ರು ಫುಲ್ಲು ನಿಮಗೆ ತಲೆನೋವು.
ತಲೆ ನೋವೇನು, ಈ ಊಟ ಮಾಡೋಕೆ ಮನ್ಸು ಬರ್ತಿರ್ಲಿಲ್ಲ. ಒಂದು ತಿಂಗಳು ತಿರುಗಿದ್ದು 30,000 ಖರ್ಚಾಗ್ಬಿಟ್ಟಿದ್ರು.
ಹಾಂ ಹಾಂ
ದುಡ್ಡು ಇದು ಗೇಣ್ಸಕ್ಕೆ ಹೋದಾಗ 30,000ನೇ ಇಲ್ಲ.
ಹಾಂ ಹಾಂ
ಎಲ್ಲ ಈ ಕಾರ್ಗೆ ಗಾಡಿಗಳು ಪೆಟ್ರೋಲು ಡೀಸೆಲ್ಲು
ಹಾಂ
ಹಂಗಾಗ್ಬಿಟ್ಟು
ಹಾಂ ಹಾಂ. ಆ ಥರ ಆಗಿ.
ತಲೆ ಕೆಟ್ಟೋಗ್ಬಿಟ್ಟಿತ್ತು.
ಹಾಂ ಹಾಂ.
ಹಾಂ
ಅಣ್ಣ ನಿಮಗೆ ಎದೆ ಭಾಗ ಮತ್ತು ಕೈ ಕಾಲು ಯಾವ ಥರ ಇರ್ಬೇಕು ಹೇಳಿ ಅಣ್ಣ ನೀವು.
ಹಾಂ ಎದೆ ಕಾಲು ಕಂಬ ಚೆನ್ನಾಗಿರ್ಬೇಕು ನೋಡಿ, ಹಿಂಗೆ ಇನ್ನೂ ಉದ್ದಾಗಿರ್ಬೇಕು, ಗುಂಡಿಗೆ ನೋಡಿ ಈ ಥರ ಇರಬೇಕು.
ಹಾಂ ಹಾಂ
ಇದ್ರ ಅಪ್ಪನಿಗೆ ಇನ್ನೂ ದಪ್ಪ ಗುಂಡಿಗೆ, ಇನ್ನೂ ಆಗಲ್ಲ.
ಹಾಂ
ಇದು ಹೊಸಿ ಎತ್ತರ ಬೆಳೆದ್ಬಿಡ್ತಲ್ಲ, ಅದಕ್ಕೆ ಹಿಂಗೆ ಕಾಣ್ತದೆ.
ಹಾಂ ಹಾಂ. Okay okay.
ಇವಾಗ ಮೊನ್ನೆ ಗೆರ್ಸ್ಲಾಗ್ಬಿಟ್ಟು ಅಲ್ಲ ತೊಲೆ ಆಗ್ಬಿಟ್ಟು ಕೆಟ್ಟೋಗ್ಬಿಡ್ತ್ರು.
ಅಣ್ಣ ನೀವು ಏನು ಕಣ ಬೀಜದೋರಿನ ಜಾಸ್ತಿ ದಪ್ಪ ಮೂಳೆ ಆಯ್ಕೆ ಮಾಡ್ತೀರಾ?
ನಮಗೆ ದಾಖಲೆ ದಪ್ಪ ಮೂಳೆ ಕರ ಚೆನ್ನಾಗಿ ಬೀಳಬೇಕು. ಈಗ ಓರಿನೇ ಸಣ್ಣ ಮೂಳೆ ಆಗ್ಬಿಟ್ರೆ ಕರ ಎಲ್ಲಿ ಬಿದ್ದಾವು, ಇನ್ನೂ ಸಣ್ಣ ಬಿದ್ದೈತವೆ ಹಂಗೆ.
ಬೀಳಲ್ಲ. ಹೌದು. ಹಾಂ ಹಾಂ.
ಇವಾಗ ಇದನ್ನ ಮೀರ್ಸ್ತಾವು ಅವೇ, ಇದನ್ನ ಮೀರು ಅಂತ ಬೆಳೆದ್ಬಿಟ್ಟವ ಆಲೆ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ಈಗ ಬಸಪ್ಪನ ತಕ್ಕೆ ಹೋಗೋದು, ಇದು ಮೊದಲು ಸಾಕಿದ್ನಲ್ಲ, ಇಲ್ಲಿ ಹತ್ರದಲ್ಲೇ ಇತ್ತು.
ಓಕೆ ಓಕೆ. ಹ್ಞೂ.
ಈ ಕರ ತಗೊಂಡು ಈಗ 2 ಲಕ್ಷಕ್ಕೆ ಬಸಪ್ಪನಕ್ಕೆ ಹೋಗೋದೆ, ಇದನ್ನ ಮೀರ್ಸ್ತದೆ ಮೀರ್ಸ್ತದೆ ಹಂಗೆ.
ಹಾಂ, ಇದನ್ನು ಮೀರಿಸ್ತದೆ. ಅಣ್ಣ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ ಅಣ್ಣ, ಮೊಬೈಲ್ ನಂಬರು.
ಮೊಬೈಲ್.
8722823509. Okay. Hori Venkatappa ಅಂದ್ಬಿಟ್ಟು ದಾಸರಳ್ಳಿ.
ಹಾಂ, ಓರಿ ದಾಸರಳ್ಳಿ.
ತುಂಬ ಅನುಭವಸ್ಥರು ಹೇಳ್ಬೋದು ನಾವು.
ಹಾಂ,
ಆಮೇಲೆ ತಿರ್ಗಾ ಮತ್ತೆ ಒಳ್ಳೊಳ್ಳೆ ಹೋರಿ ಕಟ್ಟವ್ರೆ, ಡಾಲಿ ಮತ್ತು ಏಕಲವ್ಯ ಎಲ್ಲ ಇಲ್ಲೇ ಹುಟ್ಟಿ ಬೆಳೀತಲ್ಲ, ಎಲ್ಲ ಇಲ್ಲೇ ಬೆಳೀತು.
ಈ ಎಲ್ಲ ಎಲ್ಲ ಇಲ್ಲೇ ಬೆಳೆದದ್ದೆ. ಹಾಂ, ಏಕಲವ್ಯ ಡಾಲಿ
ಅದರಿಂದ ಇಂಥವ್ರ ಹತ್ರ ನಾವು ಬಂದು ಅನುಭವನ ನಾವು ತಿಳ್ಕೊಬೇಕು. ಹೋರಿ ಕಟ್ಟೋರು ಯಾವ ಥರ ಮೇಂಟೈನ್ ಮಾಡಬೇಕು, ಮತ್ತು ತಿರ್ಗಾ ಮತ್ತು ಹೋರಿನ ಯಾವ ಥರ ನೋಡ್ಕೋಬೇಕು, ಮತ್ತು ಬಣ್ಣ ಬಾಬರು ಮೂಳೆ ಯಾವ ಥರ ಆಯ್ಕೆ ಮಾಡಬೇಕು ಅಂತ. ಆಮೇಲೆ ತಿರ್ಗಾ ಇವ್ರನ್ನೇ ಕೇಳಬೇಕು ಅಂತ ಏನಿಲ್ಲ, ಇನ್ನೂ ಅನುಭವ ಇರೋರು ಕೇಳಿ.
ಅಲ್ಲಲ್ಲ ಗೊತ್ತಾಯ್ತದೆ, ಅನುಭವದ ಮೇಲೆ ಗೊತ್ತಾಗೋಯ್ತದೆ.
ಹಾಂ ಹಾಂ.
ಹ್ಞೂ, ಈಗ ಸಣ್ಣ ಮೂಳೆ ಆದ್ರೂ ಆಗಲ್ಲ, ನಡ ಸರಿಯಾಗಿರ್ಬೇಕು, ತಂಬ ಚೆನ್ನಾಗಿರ್ಬೇಕು, ಹಂಗೆ ಗೊತ್ತಾಗೋಯ್ತದೆ ಈಗ.
ಓಕೆ. ಹ್ಞೂ, ಗೊತ್ತಾಗುತ್ತೆ ಅಣ್ಣ.
ಹ್ಞೂ,
ಇವಾಗ ಸುಮಾರು ಜನ ಏನಕ್ಕೆ ಎಲ್ಲ ಬೀಜದೋರಿ ಕಟ್ಟಬೇಕು ಬೀಜದೋರಿ ಕಟ್ಟಬೇಕು ಅಂತಾರಲ್ಲ.
ಈಗ ಒಂದೊಂದು ಕಲೆ ಅದು, ಇದರಲ್ಲಿ ಸಂಪಾದನೆ ಇಲ್ದಿರೋ ಕಲೆ.
ಹಾಂ ಹಾಂ
ಹಾಂ, ಈಗ ಕೆಲವರೆಲ್ಲ ಹುಡುಗರುಗಳು ಈಗ ಹಸ್ಗಳು ಕಟ್ಕೋತಾವ್ರೆ, ದನ ಬಿಟ್ಬಿಟ್ರು ಈ ಮುದುಕರುಗಳು. ಈಗೆಲ್ಲ ನಿಮ್ಮಂಗೆ ಹುಡುಗರುಗಳೇ ಕಟ್ಕೋತಾವ್ರೆ.
ಹಾಂ ಹಾಂ
ಹಂಗೆ ಕಲೆ ಇದು. ಆಮೇಲೆ ಹಳಬರು ಬಿಟ್ಬಿಟ್ರು ಹೋರಿಗಳು.
ಹಾಂ.
ಹ್ಞೂ, ಈಗೆಲ್ಲ ಹೊಸಬರು ಹೊಸಬರು.
ಹೊಸಬ್ರು, ಹೊಸ ತಲೆಗಳು, ತಲೆಯಲ್ಲೇ ಹೋಯ್ತವೆ, ನಿಮ್ಮ ಮಾತು ಕೇಳೋದೇ ಇಲ್ಲ.
ಹ್ಞೂ, ಹೊಸ ತಲೆಗಳು. ಹಾಂ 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 ಹಾಂ, ಅವೇ ಒಂಥರ ರೂಟು.
ಹಾಂ ಹಾಂ.
ನಂದು ಹೋರಿ ಅಲ್ವೇ ಅಂತಾರೆ ಅವ್ರು ಅವಾಗ.
ಹೌದು ಹೌದು ಹೌದು.
ಹಾಂ ಹಾಂ, ಅದೇ.
ಆದರೂ ಅನುಭವ ನಿಮ್ಮ ಥರ ಇರಬೇಕು ಅಣ್ಣ. ಅನುಭವ ತಿಳ್ಕೊಂಡು ನಾವು ಹೋರಿ ಕಟ್ಟಬೇಕು.
ಹಾಂ ಹಾಂ, ಮಾಡ್ತಾರೆ ಅಂದಕ್ಕೂ ಆಗಲ್ಲ.
ಸುಮ್ಮ ಸುಮ್ಮನೆ ಯಾರೋ ಹೇಳ್ತಾರೆ ಯಾರೋ ಮಾಡ್ತಾರೆ ಅಂದ್ಬಿಟ್ಟು ಹೋರಿ ಕಟ್ಟಬಾರ್ದು.
ಹಾಂ.
ಸರಿ.
ದೊಡ್ಡವರು ಇಲ್ಲಿ ಇಬ್ಬರು
ಹಾಂ.
ಮೈನಣ್ಣ
ಇಲ್ಲ, ಒಂದೇ ಟೈಮ್ ಮತ್ತೆ ನಮಗೆ
ಅಂಗಡಿ ಇರೋದು ಎರಡಲ್ಲಿ.
ಹಳೆವು ಎರಡವೇ ಒಂದು ಎರಡನೇ.